ಕಲಬುರಗಿ ಜಿಲ್ಲೆಯ ಡಾಕ್ಟರ್ ಬಾಬು ಜಗಜೀವನರಾಮ್ ಅಭಿವೃದ್ಧಿ ಮತ್ತು ಹೋರಾಟ ಸಮಿತಿ ವತಿಯಿಂದ ಮತ್ತು ಮಾದಿಗ ಪರ ಎಲ್ಲ ವಿವಿಧ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಮ್ಮದು ಒಂದು 10 ಬೇಡಿಕೆಗಳು ಇಟ್ಟುಕೊಂಡು ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಆ 10 ಬೇಡಿಕೆ ಏನಪ್ಪಾ ಅಂತಂದ್ರೆ, ಮೊದಲನೆಯದು ಒಳ ಮೀಸಲಾತಿ ಸಂಪೂರ್ಣವಾಗಿ ಜಾರಿ ಆಗಿಲ್ಲ. ಒಳ ಮೀಸಲಾತಿ ಸಂಪೂರ್ಣವಾಗಿ ಜಾರಿ ಮಾಡಬೇಕಂತೇಳಿ ರಾಜ್ಯದ ಮುಖ್ಯಮಂತ್ರಿಗೆ, ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ. ಎರಡನೇ ಬೇಡಿಕೆ ಏನಪ್ಪಾ ಅಂತಂದ್ರೆ, ಕರ್ನಾಟಕ ರಾಜ್ಯದಂತ ಏಪ್ರಿಲ್ 5ರಂದು ಎಲ್ಲ ಮಹಾನ್ ಪುರುಷ ಮತ್ತು ಎಲ್ಲ ಶರಣರ ಯಾವ ರೀತಿ ಇವತ್ತ ಜಯಂತಿ ನಿಮಿತ್ತವಾಗಿ ಸರ್ಕಾರ ರಜೆ ಘೋಷಣೆ ಮಾಡಿದ್ದು, ಅದರಂತೆ ಡಾಕ್ಟರ್ ಬಾಬು ಜಗಜೀವನರಾಮ್ ಅವರ ಜಯಂತಿ ನಿಮಿತ್ತಗೂ ಏಪ್ರಿಲ್ 5ನೇ ತಾರೀಕು ರಜೆ ಘೋಷಣೆ ಮಾಡಬೇಕು. ಅದರಂತೆ ಶಿವಶರಣ ಮಾದಾರ ಚೆನ್ನಯ್ಯನ ಜಯಂತಿಯು ಕೂಡ ರಾಜ್ಯ ಸರ್ಕಾರದ ವತಿಯಿಂದ ಆಚರಣೆ ಮಾಡಬೇಕಂತೇಳಿ ನಮ್ಮ ಮನವಿ ಅದ. ಅದರ ಜೊತೆಯಲ್ಲಿ ಕಲಬುರಗಿ ನಗರದಲ್ಲಿರುವ ಭವ್ಯವಾದ ಡಾಕ್ಟರ್ ಬಾಬು ಜಗಜೀವನರಾಮ್ ಅವರ ಸಮುದಾಯ ಭವನ ಸುಮಾರು ವರ್ಷಗಳಿಂದ ನೆನಗುದಿ ಬಿದ್ದದ. ಅದು ಅರ್ಧದಲ್ಲಿ ನಿಂತದ, ಪೂರ್ಣಗೊಳ್ಳಕ್ಕೆ ಸುಮಾರು 8-10 ಕೋಟಿ ರೂಪಾಯಿ ಬೇಕಾಗ್ಯದ. ಅದಕ್ಕೆ ಕಲಬುರಗಿ ಜಿಲ್ಲೆಯಲ್ಲಿರುವಂಥ ಎಲ್ಲ ನಮ್ಮ ಸಮಾಜ ಮುಖಂಡರು ಸುಮಾರು 9 ತಿಂಗಳ ಹಿಡಿದು ಭೇಟಿ ಆದರೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿ ಯಾವುದೇ ರೀತಿ ಸ್ಪಂದನೆ ನೀಡಿಲ್ಲ, ಅನುದಾನ ಬಿಡುಗಡೆ ಮಾಡಿಲ್ಲ. ಹಾಗಾಗಿ ಜಗಜೀವನರಾಮ್ ಭವನ ಪೂರ್ಣಗೊಳಿಸಲಕ್ಕ ಅನುದಾನ ಬಿಡುಗಡೆ ಮಾಡಬೇಕು. ಅದರ ಜೊತೆಯಲ್ಲಿ ಡಾಕ್ಟರ್ ಬಾಬು ಜಗಜೀವನರಾಮ್ ಅವರ ಚರ್ಮ ಕೈಗಾರಿಕೆ ಅಭಿವೃದ್ಧಿ ನಿಗಮದಲ್ಲಿ ಬರುವಂತ ಸುಮಾರು 8-10 ಯೋಜನೆಗಳು ರಾಜ್ಯ ಸರ್ಕಾರ ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾದಂಥ ಕೆ ವಸುಂಧರ ಅವರು ನಮ್ಮ ಮಾದಿಗ ಸಮಾಜ ತಗುವಂಥ ಎಲ್ಲ ಸವಲತ್ತುಗಳನ್ನು ರದ್ದುಪಡಿಸ್ಯಾರ. ಹಾಗಾಗಿ ಎರಡೇ ಎರಡು ಯೋಜನೆಗಳು ಇಟ್ಟಾರ. ಹಾಗಾಗಿ ಎಲ್ಲ ಯೋಜನೆಗಳು ಯಥಾಸ್ಥಿತವಾಗಿ ಪೂರ್ಣಗೊಳಿಸಬೇಕು. ನಾವು ಇವತ್ತಿನ ದಿವಸ ಕಲಬುರಗಿ ಜಿಲ್ಲೆಯ ಎಲ್ಲ ವಿವಿಧ ಬೇಡಿಕೆಗಳನ್ನು ಒತ್ತಾಯಿಸಿ ನಮ್ಮ ಮಾದಿಗ ಪರ ಎಲ್ಲ ಸಂಘಟನೆಗಳ ವತಿಯಿಂದ ನಾವು ಇವತ್ತ ಜಿಲ್ಲಾಧಿಕಾರಿ ಮುಖಾಂತರ ಮನವಿ ಪತ್ರ ಸಲ್ಲಿಸೋದೇನಪ್ಪ ಅಂತಂದ್ರೆ, ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮದಲ್ಲಿ ಬರುವಂತ ಅಭಿವೃದ್ಧಿ ನಿಗಮಕ್ಕೆ ಹೆಚ್ಚಿನ ಅನುದಾನ ನಿಗದಿಪಡಿಸಬೇಕು. ಯಾಕಂದ್ರೆ ಈಗ ಒಳ ಮೀಸಲಾತಿ ಅನುಗುಣವಾಗಿ ಪರಿಶಿಷ್ಟ ಜಾತಿಯಲ್ಲಿ ನಮ್ಮ ಎಡಗೈ ಸಮುದಾಯ ಬಹುಸಂಖ್ಯಾತ ಸಮುದಾಯದ ಇದ್ದ ಕಾರಣಕ್ಕಾಗಿ ನಮ್ಮ ನಿಗಮಕ್ಕೆ ಅನುದಾನ ತುಂಬಾ ಕಡಿಮೆ ಇದೆ. ಆದಿಜಾಂಬ ಅಭಿವೃದ್ಧಿ ನಿಗಮಕ್ಕೆ ಹೆಚ್ಚಿನ ಅನುದಾನವನ್ನು ನಿಗದಿಪಡಿಸಬೇಕೆಂದು ಇವತ್ತು ಮಾಧ್ಯಮದ ಮೂಲಕ ಮನವಿ ಮಾಡಿಕೊಳ್ಳುತ್ತೆ.
ಈ ರಾಜ್ಯದಲ್ಲಿ ಸುಮಾರು 40-50 ವರ್ಷಗಳಿಂದ ಸರ್ಕಾರಗಳು ಮಾದಿಗ ಸಮಾಜಕ್ಕೆ ಮೋಸ ಮಾಡ್ತಲೇ, ನಿರಂತರವಾಗಿ ಮೋಸ ಮಾಡ್ತಲೇ ಬಂದಿದೆ ಅಂತ ಹೇಳ್ಬೇಕಾಗ್ತದ. ಕಾರಣ, ಒಳ ಮೀಸಲಾತಿ ನೀಡದೆ ಎಲ್ಲ ರಾಜ್ಯ ಸರ್ಕಾರಗಳು, ಕರ್ನಾಟಕದ ಯಾವುದೇ ಒಂದು ಪಕ್ಷದ ಸರ್ಕಾರವಿರಲಿ, BJP, JDS, Congress ಮೂರು ಸರ್ಕಾರಗಳು ಮಾದಿಗರಿಗೆ ನಿರಂತರವಾಗಿ ಅನ್ಯಾಯ ಮಾಡ್ತಾ ಒಳ ಮೀಸಲಾತಿ ಯಾರು ಮಾಡಲಿ ವಿಳಂಬ ಮಾಡ್ತಾ ಬಂದು ಇದೇನು ಸುಪ್ರೀಂ ಕೋರ್ಟ್ ಆದೇಶ ನೀಡಿದ ನಂತರ ಏನು ಒಳ ಮೀಸಲಾತಿ ಮಾಡಿದಾರ, ಆ ಒಳ ಮೀಸಲಾತಿ ಹೆಸರಿಗೆ ಮಾತ್ರ ಮಾಡಿ ಸಂಪೂರ್ಣ ಮಾಡದೆ, ಸಂಪೂರ್ಣವಾಗಿ ಜಾರಿ ಮಾಡದೆ ಎಸ್ ಸಿ ಮಾದೇವಪ್ಪನವರು ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡಿ ಒಂದು ಕುತಂತ್ರ ಈ ಮಾದಿಗರ ಮೇಲೆ ಮೋಸವೆಸಗಿದ್ದಾರೆ ಅಂತ ಹೇಳ್ಕೇಸಿ ಬಹಿರಂಗವಾಗಿ ಹೇಳ್ತೀವಿ. ನಮ್ಮ ಸಚಿವರು ಧ್ವನಿ ಎತ್ತಬೇಕಾಯ್ತು. RB Timmapuri ಅದಾರ, SK Muniyappa ಅದಾರ, KH Muniyappa ಅದಾರ, ಎಲ್ಲರೂ ಸಹಿತ ಈ ಕಾಂಗ್ರೆಸ್ ಪಕ್ಷದವರೇ. ಅವರು ಪಕ್ಷದ ಒಂದು ಶಿಸ್ತು ಕ್ರಮ ಇಟ್ಕೊಂಡ್ಕೆ ಸಿದ್ದರಾಮಯ್ಯವರು ಯಾವ ರೀತಿ ನಡೆದುಕೊಳ್ತಾರೆ ಅದೇ ರೀತಿ ಅವರು ನಡ್ಕೊಳ್ಬೇಕಾಗ್ತದೆ. ಇಲ್ಲಾಂದ್ರೆ ಅವ್ರಿಗೆ ಏನದ ಸಚಿವ ಸ್ಥಾನ ಕಳ್ಕೊಳ್ತಾವ ಅನ್ನೋ ಭೀತಿ ಅದ ಅವ್ರಿಗೆ. ಹಾಗಾಗಿ ನಾವು ನಮ್ಮ ಸಚಿವರಿಗೆ ಅಂತ ನಾವು ಇನ್ನು ಮೇಲೆ ಎತ್ಕೊಡೋಲ್ಲ. ಟೋಟಲಿ ಕಾಂಗ್ರೆಸ್ ಪಕ್ಷ ಮಾದಿಗರಿಗೆ ಅನ್ಯಾಯ ಮಾಡ್ತಂತ ಈ ಮೂಲಕ ಕೇಳಬೇಕಾಗ್ತದೆ. ರಮೇಶ್ ಎಚ್ ವಾಡೇಕರ್.
ಈಗಾಗಲೇ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡೀನಿ ಅಂತಕ್ಕಂಥದ್ದು ಒಂದು ಸುಳ್ಳು ನೆಪ ಹೇಳಿ ಅದರಲ್ಲಿರ್ತಕ್ಕಂಥ ಸಾಧಕ ಬಾಧಕಗಳನ್ನು ಸರಿಪಡಿಸದೆ ಇವತ್ತು ಸಂಪೂರ್ಣವಾದ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಎಂಬ ಒಂದು ಹೋರಾಟ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಇಡೀ ಎಲ್ಲ ಕಲಬುರಗಿ ಜಿಲ್ಲೆಯ ಎಲ್ಲ ಮಾದಿಗರ ನೇತೃತ್ವದಲ್ಲಿ ಇವತ್ತೊಂದು ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಈಗಾಗಲೇ ಚಳಿಗಾಲ ಅಧಿವೇಶನ ಬೆಳಗಾವಿಯಲ್ಲಿ ಪ್ರಾರಂಭವಾದ ನಂತರ ಮೈಸೂರು ಜಿಲ್ಲೆಯಲ್ಲಿ ಸಿದ್ದರಾಮಯ್ಯನ ಉಂಡೆಯಿಂದ ಒಂದು ಮೈಸೂರು ಜಿಲ್ಲೆಗೆ ಕಾಲ್ನಡಿಗೆ ಜಾಥಾ ಹಮ್ಮಿಕೊಂಡಾಗ ಅಲ್ಲಿ ವಿನಾಕಾರಣ 144 ಲಾಗು ಮಾಡಿ ಪೊಲೀಸ್ ಇಲಾಖೆ ಮುಖಾಂತರ ಹೋರಾಟಗಾರರ ಮೇಲೆ ಹಲ್ಲೆ ಮಾಡುವುದಕ್ಕೆ ಪ್ರಯತ್ನ ಪಟ್ಟಕ್ಕಂಥ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಎಸ್ ಸಿ ಮಾದೇವಪ್ಪ ಅವರ ನಮ್ಮ ಒಂದು ಹೋರಾಟವನ್ನು ಹತ್ತಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಮಾದಿಗರ ಶಕ್ತಿ ಏನನ್ನೋದು ತೋರ್ತಕ್ಕಂಥ ಕೆಲಸ ನಾವು ಮಾದಿಗರು ಮಾಡಬೇಕಾಗ್ತದೆ. ಯಾಕಂದರೆ ಇಡೀ ರಾಜ್ಯದಲ್ಲಿ ನಾವು ಒಳ ಮೀಸಲಾತಿಗೋಸ್ಕರ ಹಲವಾರು ವರ್ಷಗಳಿಂದ ಹೋರಾಟ ಮಾಡಿದ್ದೀವಿ. ಆದರೆ ಎಸ್ ಸಿ ಮಾದೇವಪ್ಪನವರು ತನ್ನ ಸಮುದಾಯಕ್ಕೆ ಒಂದು ಸಮುದಾಯದಲ್ಲಿ ಒಂದು ಒಳ್ಳೆಯ ನಾಯಕರೆಂದು ಗುರುತಿಸಿಕೊಳ್ಳೋಕ್ಕೋಸ್ಕರ ಮಾಡಿದರು ಅಥವಾ ಮಾದಿಗರಿಗೆ ತುಳಿತಕ್ಕಂಥ ಕೆಲಸ ಮಾಡೋಕ್ಕೋಸ್ಕರ ಮಾಡಿದರು. ಅದರಲ್ಲಿ ಸಾಧಕ ಬದಕಿರ್ತಕ್ಕಂಥ ಇರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಒಂದು ನಮ್ಮ ಸಮಾಜ ಕಲ್ಯಾಣೆಯ ಆಯುಕ್ತರಾದಂಥ ಆಯುಕ್ತರು ಮತ್ತು ಅವರ ಸೆಕ್ರೆಟರಿಗಳ ಮುಖಾಂತರ ನಮ್ಮ ಒಳ ಮೀಸಲಾತಿ ಜಾರಿ ಮಾಡುವುದಕ್ಕೆ ವಿಳಂಬ ನೀತಿಯನ್ನು ಅನುಸರಿಸುತ್ತಿದ್ದಾರೆ. ಆದರೆ ದಯವಿಟ್ಟು ಮುಂದಿನ ದಿನಗಳಲ್ಲಿ ಮಾದೇವಪ್ಪರಿಗೆ ನಾವು ಇಷ್ಟೇ ಹೇಳ್ತಾ ಇದ್ದೀವಿ, ತಾವು ಮುಂದಿನ ದಿನಗಳಲ್ಲಿ ನಿಜವಾಗಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಂಶದವರಾಗಿದ್ದೇ ಆದರೆ ಮತ್ತು ನೀವು ಅವರ ತತ್ವ ಸಿದ್ಧಾಂತ ಅಳವಡಿಸಿಕೊಂಡಿದ್ದೇ ಆದರೆ ಅವರಿಗೆ ನೀವು ಮಾದಿಗರ ಪರ ನಿಂತು ಹೋರಾಟ ಮಾಡ್ತಕ್ಕಂಥ ಕೆಲಸ ಆಗಬೇಕು. ನೀನಿಲ್ಲಾದರೆ ಒಂದು ಜಾತಿಗೆ ಮೀಸಲಾಗಿರ್ತೀರಿ ಅಂತಕ್ಕಂಥದ್ದು ಕೂಡ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ಒಳ ಮೀಸಲಾತಿಯನ್ನು ಇದೇ ಚಳಿಗಾಲ ಅಧಿವೇಶನದಲ್ಲಿ ಸಂಪೂರ್ಣ ಮೀಸಲಾತಿ ಜಾರಿ ಮಾಡದೆ ಹೋದರೆ ಎರಡನೇ ಹಂತ ಮುಗಿದದ, ಮೂರನೇ ಹಂತ ಇಡೀ ರಾಜ್ಯದಲ್ಲಿ ಇಡೀ ಮಾದಿಗ ಸಂಘಟನೆಗಳು ಹೋರಾಟ ಮಾಡತಕ್ಕಂಥ ಕೆಲಸ ಅನಿವಾರ್ಯವಾಗ್ತದೆ. ಹಲವಾರು ಬೇಡಿಕೆಗಳು ಇಟ್ಟುಕೊಂಡು ಇವತ್ತು ಮಾದಿಗ ಸಂಘಟನೆಗಳು ಒಕ್ಕೂಟದ ವತಿಯಿಂದ ಅಲ್ಲದೆ ಡಾಕ್ಟರ್ ಬಾಬು ಜಗಜೀವನ ಅಭಿವೃದ್ಧಿ ಮತ್ತು ಹೋರಾಟ ಸಮಿತಿ ವತಿಯಿಂದ ಒಂದು ಇವತ್ತು ಹೋರಾಟ ಮಾಡ್ತಾಯಿದ್ದೀವಿ. ಆ ಹೋರಾಟಕ್ಕೆ ತಮ್ಮ ಬೇಡಿಕೆಗಳನ್ನು ಕೂಡಲೇ ಸರ್ಕಾರ ಈಡೇರಿಸಿ ನಮಗೆ ಅನುವು ಮಾಡಿಕೊಡ್ಬೇಕಂತ ತಮ್ಮ ಮಾಧ್ಯಮದ ಮುಖಾಂತರ ಮನವಿ ಮಾಡಿಕೊಡ್ತೇವೆ. ದಶರಥ್ ಕಲಬುರ್ತಿ ಅಂತ.